ನನಗೆ ಇಲ್ಲಿ ಪೇಪರವ್ರು ಬಂದಿದ್ದಾರೆ, ಪೇಪರ್ನ ಪ್ರಜಾವಾಣಿ ಪತ್ರಕರ್ತರು ನಾಗರಾಜ್ ಅಂತ ಅವ್ರು ಬಂದಿದ್ದಾರೆ ಸರ್.
ಕೊಡಿ ಮೇಡಮ್, ಮಾತಾಡ್ತೀನಿ.
ಅವ್ರು ಕೊಡ್ತೀನಿ, ಮಾತಾಡಿ. ಹಾಂ, ಆಮೇಲೆ ನಮ್ಮಲ್ಲಿ ಗ್ರಾಮಸ್ಥರು ಮಾಡ್ತಿದ್ರು, ಗ್ರಾಮಸ್ಥರಿಗೂ ಹೇಳಿದ್ದೀನಿ ಹೋಗಿ ಸ್ಟಾಪ್ ಮಾಡಿ ಅಂತ ಅಂದ್ಬಿಟ್ಟು. ಬಟ್ ಅವರು ಅವತ್ತು ನಾನು ಹೋಗಿ ಹೇಳಿದ ದಿವಸ ನಿಲ್ಲಿಸಿದ್ರು, ಮತ್ತೆ ಮಾರನೇ ದಿವಸದಿಂದ ಎಲ್ಲ ಮತ್ತೆ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸರ್ ಈಗ ಯಾವುದು ಅವ್ರಿಗೆ ಹಾಂ ಸರಿ ಸರ್, ಅವ್ರು ಮಾತಾಡ್ತಾರಂತೆ ಒಂಚೂರು.
ಹಾಂ ಕೃಷ್ಣ ಸರ್ ನಮಸ್ಕಾರ, ನಾಗರಾಜ್ ಪ್ರಜಾವಾಣಿ ಬನ್ನೂರಿಂದ. ನಂದು ಫೋನು ತಾವು ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರೆ ಕಾಣುತ್ತೆ, ಹೋಗ್ತಾ ಇಲ್ಲ. ಹಾಂ ಸರ್, ಲಾಸ್ಟಲ್ಲಿ ಹೌದಾ ಸರ್, ಈ ಥರ ಎಲ್ಲ ಆಗ್ತಿದೆಯಲ್ಲ. ಹಾಂ sir, double nine zero two six four six zero seven four. ಈಗಲೂ ಕೂಡ ಮಾಡಿದೆ. ಹೌದು, ಈಗಲೂ ಕೂಡ ಮಾಡಿದೆ, ಅದು ಬ್ಲ್ಯಾಕ್ ಲಿಸ್ಟ್ ಅಂತ ತೋರಿಸ್ತಾ ಇದೆ. ಹಾಂ ಸರ್, ಏನು ಹೇಳ್ತೀರಾ ಸರ್ ಕೃಷ್ಣ ಸರ್, ಏನು ಹೇಳ್ತೀರಾ ಈ ವಿಚಾರ? ಸರ್, ಹತ್ತಡಿ ಆಳ ಮಣ್ಣುಗಳು ಹೊಡಿತಾ ಇದ್ದಾರೆ, ಯಾವುದೇ ರೀತಿ ಪರವಾನ ಇಲ್ಲ, ಯಾವುದೇ ರೀತಿಯಾದ ಮಾಹಿತಿನೇ ಇಲ್ಲ ಅವ್ರಿಗೆ. ಅಲ್ಲ, ಆಲ್ರೆಡಿ ಎಲ್ಲ ಗೋರ್ಕೊಂಡು ಕಳ್ತನ ಮಾಡಿಬಿಟ್ಟಿದ್ದಾರೆ, ಈಗೇನು ಪ್ರಯೋಜನ ಇಲ್ಲ ಹೇಳಿದ್ರೆ. ಎಲ್ಲ ಬನ್ನೂರು ಹೋಬ್ಳಿ ಎಷ್ಟು ಕೆರೆ ಇದೆ ಅಲ್ಲೆಲ್ಲ ಅದೇ ಕತೆ ಆಗಿದೆ. ಪಾಪ ಅಧಿಕಾರಿಗಳು ಏನೂ ಮಾಡೋಕ್ಕಾಗಲ್ಲ. ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥವ್ರು ತಾವು ಕೂಡ ಕೈ ಜೋಡಿಸ್ಬೇಕಲ್ಲ ಸರ್. ಯಾಕೆ ನೀವು ಯಾಕೆ ಕೈ ಜೋಡಿಸಲ್ಲ ಅನ್ನೋ ನಮ್ಗೆ ಅರ್ಥ ಆಗುತ್ತೆ ಸರ್. ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತಮ್ಮ ಅಧಿಕಾರಿಯ ಆವೃತ್ತಿಯಲ್ಲಿ ಏನು ಬರುತ್ತೆ ಅದು ಯಾಕೆ ಮಾಡೋಕ್ಕಾಗಲ್ಲ ಅಂತ ನನಗೆಲ್ಲ ಅರ್ಥ ಆಗುತ್ತೆ. ಅಟ್ಲೀಸ್ಟ್ ನೀವು ಅದನ್ನು ಮಾಡಲಿಲ್ಲ ಅಂತಂದರೆ ಇನ್ನೂ ಮೇಲ್ಪಟ್ಟ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಡಿ ಸಿ ಹೊರತು ಬೇರೆ ವಿಚಾರವಾಗಿ ನಾವು ಹೋಗಬೇಕಾಗತ್ತೆ. ಈಗ ಸುರೇಶ್ ಸರ್ ಮಾತಾಡಿದ್ರು, ಎಲ್ಲರೂ ಎಲ್ಲರೂ ಪಾಪ ಏನೂ ಮಾಡೋಕ್ಕಾಗಲ್ಲ, ರಾಜಕಾರಣಿಗಳ ಒತ್ತಡದಲ್ಲಿರುವಂಥದ್ದು ನಮಗೆಲ್ಲ ಅರ್ಥ ಆಗುತ್ತೆ. ಅಟ್ಲೀಸ್ಟ್ ನೀವು ಸಾರ್ವಜನಿಕ. ಹೌದು ಸರ್, ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಹೌದು ಹೌದು, ಹ್ಞೂ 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 ಗೊತ್ತು ಸರ್, ಎಲ್ಲ ಕಮರ್ಷಿಯಲ್ ಮಾಡ್ತಾರೆ ಸರ್. ನಾನು ಯಾವುದು ಸರ್, ಇಲ್ಲಿ ಹನುಮಳ ಕೆರೆಯಲ್ಲಿ ಮಣ್ಣು ಹೊಡ್ಕೊಂಡು ಎಲ್ಲ ಕಮರ್ಷಿಯಲೇ ಸರ್ ಒಂದು. ಮತ್ತು ಜಂಗಲ್ ಕೂಡ ಕಟ್ ಮಾಡ್ಬೋದು ತಾನೆ. ಈಗ ಅದರಲ್ಲಿ ಅವರು ಸಂಪಾದನೆ ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ಜಂಗಲ್ ಕಟ್ ಮಾಡಿಸಿ ಊರಿಗೆ ಅಭಿವೃದ್ಧಿ ಮಾಡಲಿ ಬಿಡಿ ರೈತರಿಗೆ, ಅವ್ರಿಗೆ ತಾನೇ ನೀರು ತುಂಬ್ಕೊಳ್ಳೋದು. ಜಂಗ ಹಾಂ ಹತ್ತಡಿ ಮಣ್ಣು ಯಾರೋ ರೋಡ್ ಮಾಡೋರು, ಯಾರೋ ಜ ರಾಜಕಾರಣಿಗಳ ಪ್ರೇರೇಪಿತವಾಗಿರುವಂಥವ್ರು.
ಬೆಳಿಗ್ಗೆ ಮಾತಾಡ್ತೀನಿ ಬಿಡಿ, ಇವತ್ತು
ಹ್ಞೂ ಅಲ್ಲ, ಡಿ ಸಿ ಅವ್ರು ಬಂದರು ಕೂಡ ಹನುಮನಾಳ ಗ್ರಾಮಕ್ಕೆ ಡಿ ಸಿ ಅವರು, ಮೇಡಮ್ ಡಿ ಸಿ ಅವ್ರು ಬಂದಿದ್ದೀರಾ?
ಚರ್ಚೆ ಮಾಡ್ಕೊಳ್ಳೋಣ ಅಥವಾ ಮನೆ ವಿಷಯದಲ್ಲಿ ನೋಡ್ಕೊಳ್ಳೋಣ ಅಂತ.
ಡಿ ಸಿ ಅವ್ರು ಬಂದಿದ್ದೀರಾ?
ಇಲ್ಲ.
ಹಾಂ ಓಕೆ. ಡಿ ಸಿ ಅವರು ಕೂಡ ಅದು ಲೆಕ್ಕಿಸದೇ ಇರುವಂಥ ರಾಜಕಾರಣಿಗಳು ಏನೂ ಮಾಡೋಕ್ಕಾಗಲ್ಲ. ತಾವು ಅಧಿಕಾರಿಗಳಾಗಿ ಅದನ್ನು ಎಲ್ಲಿ ತಲುಪಿಸ್ಬೇಕು ನಾವು ಅಲ್ಲಿ ತಲುಪಿಸ್ತೀವಿ ಸರ್. ನೀವು ಜಿಯಾಲಜಿಸ್ಟ್ಗೆ ನೀವು ದಯವಿಟ್ಟು ಅದನ್ನು ಒಂದು ರೆಫರ್ ಮಾಡಲಿಲ್ಲ ಅಂತಂದರೆ ನಾನೇ ಕೂಡ ಆ ಮೇಲ್ ಹಾಕ್ತೀನಿ ಸರ್.
ಓಕೆ, ಇಡೀ ಇಡೀ ಬನ್ನೂರು ಕೆರೆ ಇಡೀ ಬನ್ನೂರು ಕೆರೆ ಎಲ್ಲ ಬಾವಿಗಳಾಗ್ತಾಯಿದೆ. Thank you sir. Okay, video ಕಳಿಸ್ಕೊಡ್ತೀನಿ ಸರ್. ಈಗ ಅಲ್ಲಿ ನಿಮ್ಮ ಬ ಗ್ರಾಮ ಪಂಚಾಯತಿಯಲ್ಲೇ ಇದ್ದೀನಿ. ಖಂಡಿತ ಖಂಡಿತ. Okay okay. ಏನೂ ಮಾಡೋಕ್ಕಾಗಲ್ಲ ಪಾಪ, ಅವರು ಎಲ್ಲ ರಾಜಕೀಯ ಒತ್ತಡಕ್ಕೆ ಮಣಿಬೇಕಾಗತ್ತೆ. ಸರ್ ನಮಸ್ಕಾರ ಸರ್, ನಾಗರಾಜ್ ಪ್ರಜಾವಾಣಿ.
ಹೇಳಿ.
ಸರ್ ಏನಿಲ್ಲ, ಹನುಮನ ಗ್ರಾಮದಲ್ಲಿ ಎಲ್ಲ ಮಣ್ಣು ಹೊಡಿತಾರೆ ಮೇಡಮ್.
ಹ್ಮ್
ಸರ್ ಎಲ್ಲ ಮೇಡಮ್ ಹೇಳಿದ್ರು, ಅವರು ಕೂಡ ಮಾಹಿತಿ ಇಲ್ಲ, ಅದೇನು ಟೆಂಡರ್ ಆಗಿಲ್ಲ.
ಹ್ಮ್
ಆಗ ಏಕಾಏಕಿ ಹತ್ತಡಿ ನಾಟುಗಳನ್ನ ಮಣ್ಣು ಹೊಡಿತಾ ಇದಾರೆ.
ಹ್ಮ್
ವಿಡಿಯೋ ಕೂಡ ನಾನು ಮಾಡಿದೆ. ಈಗ ಅದಕ್ಕೆ ಸುದ್ದಿ ಮಾಡಕ್ಕೆ ತಮ್ಗೆ ಏನಾರ ಮಾಹಿತಿ ಇದೆಯಾ ಕೇಳೋಣ ಅಂತ ಫೋನ್ ಮಾಡಿದೆ ಸರ್.
ಹ್ಮ್ ಅದು ಆಕ್ಚುಲಿ ನನ್ಗೆ ಮಾಹಿತಿ ಇಲ್ಲ, ಮೇಡಮ್ ಹೇಳಿದ್ದೆ, ನನಗೂ ಗೊತ್ತಾಗಿರೋದು ಪಿ ಡಿ ಒ ಅವರು.
ಓಕೆ.
ಅವ್ರು ಯಾರು ಪಂಚಾಯತಿ ಪಿ ಡಿ ಒಗಳಿದ್ದಾರೆ ಅವರು ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿರೋದ್ರಿಂದ ಕೆರೆಗಳು ಅವ್ರದ್ದು ಸುಪರ್ದು ಅದು.
ಹ್ಮ್ ಹ್ಮ್ ಅಲ್ಲ ಅವ್ರೇನ್ ಹೇಳ್ ಹ್ಮ್ ಹ್ಮ್
ಅವ್ರು ಮಣ್ಣು ಹೊಡ್ಯಕ್ಕೆ ಯಾಕೆ ಬಿಟ್ಟಿದ್ದಾರೆ? ತಪ್ಪಲ್ಲ ಅದು.
ಹೌದು.
ಇಲ್ಲ ಅಲ್ಲೇ ಏನೋ ಲೋಕಲ್ ತೋಟ ಗೀಟ ಕೊಡ್ಕೋತಾರೆ ಅಂದ್ರೆ ಓಕೆ, ಕಮರ್ಷಿಯಲಿ ಬಳಸ್ತಾ ಇದ್ರೆ ತಪ್ಪಾಗ್ತದೆ ಅದು.
ಅಲ್ಲ, ಕಮರ್ಷಿಯಲ್ ಹೊಡೆದು ಕೆರೆ ಒಳಗಡೆ ಹಾಕೋತಾ ಇದಾರೆ. ಮತ್ತೆ ಇನ್ನೊಂದಷ್ಟು ಜನ ಆ ಒಂದು ರಾಜಕೀಯ ಪ್ರೇರಿತವಾಗಿರುವಂತವ್ರು ಹತ್ತಡಿ ನಾಟಲ್ಲಿ ಎಲ್ಲ ಹೊಡೆದಿದ್ದಾರೆ. ವಿಡಿಯೋ ಕೂಡ ತಮ್ಗೆ ಕಳಿಸ್ಕೊಡ್ತೀನಿ, ಸದ್ದು ಕೂಡ ಮಾಡ್ತಾ ಇದೀನಿ.
ಹ್ಮ್
ಹಾಗಾಗಿ ತಮ್ಮ ಮಾಹಿತಿ ಇದೆಯಾ ಏನು ಕೇಳೋಣ ಅಂತ ಫೋನ್ ಮಾಡಿದೆ ಸರ್. ಯಾವುದೇ ರೀತಿ ಟೆಂಡರ್ ಆಗಿಲ್ಲ, ಯಾವುದೇ ರೀತಿ ಅಂತ ಯಾವ್ದು ಆಗಿಲ್ಲ ಸರ್.
ಇಲ್ಲ, ಟೆಂಡರ್ ಯಾವ್ದು ಆಗಿಲ್ಲ, ಯಾವ್ದು ಟೆಂಡರ್ ಆಗಿಲ್ಲ.
ಇದೊಂದೇ ಅಂತಲ್ಲ, ಇಡೀ ಬಂದ್ ಬನ್ನೂರು ಹೋಬಳಿ ಇದೇ ಸರ್ ಪರಿಸ್ಥಿತಿ ಆಗಿದೆ ಸರ್. ಏನ್ ಹೇಳ್ತೀರಾ?
ಅಲ್ಲ, ಅದಕ್ಕೆ ಪಿ ಡಿ ಒಗಳು ಜವಾಬ್ದಾರಿ ತಗೋಬೇಕು.
ಹ್ಮ್ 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 ಆಯ್ತು ಸರ್. ಈಗ ಅವರು ಮಾಹಿತಿ ಇಲ್ಲ ನನಗೆ, ಈ ತರ ಮಾಡ್ತಾ ಇದ್ರೆ ನಾವ್ ಏನ್ ಮಾಡಕ್ಕಾಗುತ್ತೆ, ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ ಬಂದು ಅಂತಾರೆ ಅವ್ರು ಸರ್.
ಸ್ಥಳೀಯ ಪೊಲೀಸ್ನವ್ರು ಇದಾರಲ್ಲ, ಹಂಗಂದ್ರೆ ಈಗ ಸುಮಾರು ಜನ ಗಲಾಟೆ ಮಾಡ್ತಾರಪ್ಪ. ನಾಳೆ ಆಫೀಸ್ ಪಂಚಾಯತಿ ಆಫೀಸ್ ನನಗೆ ಬಿಟ್ಕೊಡಿ ಗಲಾಟೆ ಮಾಡ್ತಾರೆ, ಬಿಟ್ಬಿಡ್ತಾರ ಅದು ಅಲ್ವಾ?
ಹೌದೌದು ಹೌದು
ಹಂಗ್ ಗಲಾಟೆ ಮಾಡ್ತಾರೆ ಅಂತ ಬಿಡ್ತಾ ಹೋದ್ರೆ ಎಲ್ಲ ಬಿಡ್ಬೇಕಾಯ್ತದೆ.
ಹೌದು ಸರ್.
ಈಗ ಇಲ್ಲಿ ನಾವು ಯಾವ್ದು ಹನುಮನಾಡಲ್ಲೇನೆ ಅದು ಬೀಡ್ನಳ್ಳಿ ಸ್ಮಶಾನಕ್ಕೆ ಹೋಗಿದೀವಿ.
ಸರ್ ಹಾಗೆ ಇರ್ತೀರಾ ಸರ್? ಡಿ ಸಿ ಅವ್ರ ಕಾನ್ಫರೆನ್ಸ್ ಹಾಕೋತೀನಿ, ತಾವು ಹಾಗೆ ಇರ್ತೀರಾ?
ಅಲ್ಲ, ಡಿ ಸಿ ಅವ್ರ ಕಾನ್ಫರೆನ್ಸ್ ನೀವು ಮಾತಾಡಿ, ನಮ್ಗೆ ಬೇಡ.
ಓಕೆ ಓಕೆ, ಇರ್ಲಿ ಸರ್. ಅದು ಒಟ್ಟಾರೆಯಾಗಿ ನಿಮ್ಗೆ ಏನು ಮಾಹಿತಿ ಇಲ್ಲ, ಮತ್ತೆ ಸಂಬಂಧಪಟ್ಟಂತ ಪಿ ಡಿ ಒಗಳು ಜವಾಬ್ದಾರಿ ತಾವು ಹೇಳ್ತೀರಾ?
ಹೌದು, ಪಿ ಡಿ ಒಗಳು ಜವಾಬ್ದಾರಿ ತಗೋಬೇಕು.
ಓಕೆ ಓಕೆ, ನೋಡಿ ಸರ್ ಮಾತಾಡ್ತೀರಾ ಮೇಡಮ್?
ಸರ್.
ಹಾ ಹೇಳಿ,
ಸರ್ ಕೆರೆದು ನಮಗ್ ಬರೋದಿಲ್ಲ ಸರ್, ಎಲ್ಲಿ ಬರುತ್ತೆ ಸರ್ ನಮ್ಗೆ?
ಯಾರು ನೀವ್ ಹೇಳು, ಯಾರು ಮಾತಾಡೋದು?
ಪಿ ಡಿ ಒ ಮಾತಾಡೋದು ಸರ್.
ಅಲ್ಲ, ನಿಮ್ಗೆ ಯಾಕೆ ಬರಲ್ಲ?
ಅದೇ ನಮ್ಮ ಅಂಡರಲ್ಲಿ ಬರುತ್ತೆ ಸರ್ ಕೆರೆಗಳು.
ಯಾರು ಹೇಳುದ್ ನಿಮ್ಗೆ ಬರಲ್ಲ ಅಂತ?
ಕೆರೆ ನಮ್ಗೆ ಅಭಿವೃದ್ಧಿ ಮಾಡಕ್ ಮಾತ್ರ ನಮಗ್ ಬರುತ್ತೆ ಸರ್.
ಅಲ್ಲಮ್ಮ, ಎಲ್ಲಾ ಕೆರೆಗಳು ಕೇಳಿಸ್ಕಮ್ಮ, ಕೇಳಿಸ್ಕೊಳ್ಳಿ, ಎಲ್ಲಾ ಕೆರೆಗಳನ್ನು ಕೂಡ ಆಯಾ ಸ್ಥಳೀಯ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದ್ದಾವೆ, ಆಯ್ತಾ? ಸೊ ಅದ್ರ ಜವಾಬ್ದಾರಿ ನಿಮ್ದೇನೆ. ಹಂಗಂತ ನಮಗ್ ಬರಲ್ಲ ಅಂತ ಅಧಿಕೃತವಾಗಿ ಹೇಳ್ಬೇಡಿ, ತಪ್ಪಾಗ್ತದೆ ಪ್ರೆಸ್ನವ್ರ ಮುಂದೆ.
ಅರ್ಥ ಆಯ್ತಾ?
ಇರಿ ಸರ್, ನಾನು ಇ ಒ ಸರ್ ಹತ್ರ ಮಾತಾಡ್ತೀನಿ.
ಮಾತಾಡಿ.
ಸರ್, ಹಾಗಾಗಿ ಅದ್ರ ಬಗ್ಗೆ ತಮ್ಗೇನು ಮಾಹಿತಿ ಇಲ್ಲ ಅಂತ ಕೂಡ ನಾನು ಸುದ್ದಿ ಮಾಡ್ತೇನೆ ಸರ್.
ಅಲ್ಲ, ಮಾಹಿತಿ ಇಲ್ಲ ಅಂತಲ್ಲ, ಈಗ ಮಾಹಿತಿ ಈಗ ಬಂದಿದೆ ಗಮನಕ್ಕೆ.
ಸರ್, ತುಂಬಾ ದಿನಗಳಿಂದ ಆಲ್ರೆಡಿ ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ ಕೆರೆನ. ಅದೇ ತರ ಅವರು ಕೆರೆನ ಮಣ್ಣು ಒತ್ತುವರಿ ಮಾಡ್ಕೊಂಡು ಅಥವಾ ತಗೊಂಡೋದ್ರಲ್ಲ, ಅಟ್ಲೀಸ್ಟ್ ಅವರು ಜಂಗಲ್ ಕಟ್ ಮಾಡ್ಸಿಲ್ಲ.
ಹ್ಮ್
ಒಂದ್ ಮಾನವೀಯತೆ ದೃಷ್ಟಿಯಿಂದ ಒಂದು ಜಂಗಲ್ ಕಟ್ ಮಾಡ್ಸಿಲ್ಲ. ಹತ್ತಡಿ ಹತ್ತಡಿ ಆಳಗಳು, ಮತ್ತೆ ಈಗಲೂ ಕೂಡ ಮಣ್ಣು ಹೊಡೆದು ಕಮರ್ಷಿಯಲ್ ಮಾಡ್ಕೊಳ್ತಾರದು ಈಗಲೂ ಅಟ್ ಪ್ರೆಸೆಂಟ್ ನಡೀತಾ ಇದೆ.
ಹ್ಮ್ ಆಯ್ತು, ಅದು ಸ್ಟಾಪ್ ಮಾಡ್ತಾನೆ ಹೇಳಿ. ಈಗ ಅವ್ರು ಮಾತಾಡ್ತಾ ಇದ್ದಾರೆ. ನಾನು
ಇದೊಂದೇ ಕೆರೆ ಅಲ್ಲ ಸರ್, ಹನುಮಾನ ಅಚ್ಚುಕಟ್ಟು ಇದೊಂದೇ ಅಲ್ಲ, ಎಲ್ಲಾ ಕೆರೆ ವ್ಯವಸ್ಥೆ ಹಿಂಗೆ ಆಗಿದೆ. ಕೊಡಗಳ್ಳಿ ಆಗಿರ್ಬೋದು.
ಅಲ್ಲ, ಕೊಡಗಳಲ್ಲಿ ಎಲ್ಲಿ ಹೊಡಿತಾ ಇದ್ದಾರೆ?
ಹೌದು, ಕೊಡಗಳ್ಳಿ ಕೂಡ ಹೊಡಿತಾ ಇದ್ದಾರೆ ಸರ್.
ಅದ್ ಕಂಪ್ಲೇಂಟ್ ಇದೆಯಾ? ಮಾಹಿತಿ ಇದೆಯಾ?
ಹೌದು, ನನ್ನ ಫೋಟೋ ವಿಡಿಯೋಸ್ ಎಲ್ಲ ಇದೆ ಸರ್.
ಫೋಟೋ ವಿಡಿಯೋಸ್ ಅದೇ ನೀವೀಗ ಹೇಳ್ತಿದ್ದೀರಿ.
ಅಲ್ಲ ಸರ್, ನನಗೆ ಈಗ ಪ್ರತಿ ಸಾರಿ ತಮ್ಗೆ ಫೋನ್ ಮಾಡಕ್ಕಾಗಲ್ಲ ಸರ್. ನಾವು ಪಿ ಡಿ ಒ ಜವಾಬ್ದಾರಿ ತಗೊಂಡ್ಬರ್ತೀವಿ ವಿಚಾರ.
ಹಾ ಹಾ
ಅವರು ನಾನೇನ್ ಮಾಡಕ್ಕಾಗಲ್ಲ ಸರ್ ಅಂತ, ಅಧಿಕಾರಿಗಳು ಏನ್ ಮಾಡಕ್ಕಾಗಲ್ಲ ಅಂದ್ರೆ ಹೆಂಗೆ ಸರ್?
ತಪ್ಪದು, ನಾನ್ ಏನ್ ಮಾಡಕ್ಕಾಗಲ್ಲ ಅನ್ನೋದು ತಪ್ಪದು.
ಹೌದು,
ಮತ್ತೆ ಎಲ್ಲ ಹಂಗಂದ್ರೆ ಯಾಕೆ ಹಂಗಾದ್ರೆ ಕಾಪಾಡೋರು ಯಾರು?
ಬಾವಿ ಅಲ್ಲಿ ಕೊಡಗಳ್ಳಿ ಗ್ರಾಮದಲ್ಲಿ ಸರ್, ತಮಗೆ ವಿಡಿಯೋ ಕೂಡ ಕಳಿಸ್ಕೊಡ್ತೀನಿ. ಬಾವಿ ಮಾಡ್ಬಿಟ್ಟಿದ್ದಾರೆ ಸರ್. ಏನೇನ ರೈತರು ಒಂದು ಹಸು ಹಸು ಮೇಯ್ಸಕ್ಕೆ ಹೋಗಿ ಬಿದ್ದೋಗ್ಬಿಟ್ರೆ ಯಾರು ಜವಾಬ್ದಾರಿ ಸರ್? ಈಗ ಬಂದೂರಿನಲ್ಲಿ ಅದೇ ತರ ಒಂದು ಸಾವಾಯ್ತು. ಒಂದು ಮಕ್ಕಳು, ಮಗು ಮತ್ತೆ ತಂದೆ ಇಬ್ರು ಕೂಡ ಸ್ನಾನಕ್ಕೆ ಹೋದಾಗ ನಾನೇ ಕೂಡ ಸುದ್ದಿ ಮಾಡಿದೆ.
ಹ್ಮ್ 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 ಹ್ಮ್
ಅದಕ್ಕೆ ತಾವು ಅದು ಜವಾಬ್ದಾರಿ ತಗೋತಿಲ್ಲ ಅಂತಂದ್ರೆ ನಾನು ಒಂದಷ್ಟು ವಿಚಾರಗಳನ್ನ ತಮ್ಗೆ ಮುಟ್ಸೋಣ ಅಂತ ಮಾಡಿದೆ ಸರ್ ಅಷ್ಟೇ.
ಓಕೆ, ಒಳ್ಳೇದಾಯ್ತು.
ಓಕೆ
ನೀವು ಹತ್ರ ಮಾತಾಡ್ತೀನಿ ನಾನು.
ಓಕೆ
ನೀವು ಹತ್ರ ಮಾತಾಡಿ ಎಲ್ಲಾ ಪಿಡಿಒಗಳು ಡೈರೆಕ್ಷನ್ಸ್ ಕೊಡಿ.
ಹ್ಮ್
ಅವ್ರ ವ್ಯಾಪ್ತಿನಲ್ಲಿ ಯಾವ ಸಣ್ಣ ನೀರಾವರಿ ಇಲಾಖೆ ಹೊರತುಪಡಿಸಿ ಉಳಿದ ಎಲ್ಲ ಕೆರೆಗಳು ಪಿಡಿಒಗಳು ಬರ್ತವೆ.
ಸರ್, ನನಗೆಲ್ಲ ಅರ್ಥ ಆಗುತ್ತೆ. ಏನ್ ರಾಜಕೀಯ ಪ್ರೇರೇಪತೆಗಳು ಏನಿದೆಯೋ ಅಧಿಕಾರಿಗಳ ಕೈಯಲ್ಲಿಲ್ಲ ಅಂತ ನಮ್ಗೆಲ್ಲ ಗೊತ್ತಾಗುತ್ತೆ ಸರ್.
ಹಾ ಹ್ಮ್
ಅದನ್ನ ಮೀರಿ ತಾವೇನು ಮಾಡಕ್ಕಲ್ಲ ಅಂತ ಎಲ್ಲಾನು ಅರ್ಥ ಮಾಡ್ಕೊಳ್ಳುವಂತ ಪತ್ರಕರ್ತರು ನಾವು. ಬಟ್ ಒಂದ್ ಸ್ವಲ್ಪನಾದ್ರು ಅದಕ್ಕೆ ಕಡಿವಾಣ ಹಾಕಿದ್ರೆ ಸಾರ್ವಜನಿಕರಿಗೆ, ರೈತರಿಗೆ ನಮ್ಗೆ ಅನುಕೂಲ ಆಗುತ್ತೆ.
ಓಕೆ, ಆಗ್ಲಿ ನಾಗರಾಜ್.
ಅದೇನ್ ಅದ್ ಯಾವ ಮೇಲ್ಮಟ್ಟಕ್ಕೆ ಹೋಗಿರುತ್ತೆ ಏನೋ ಎಲ್ಲ ಗೊತ್ತಿರುತ್ತೆ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಏನೋ ನಾವು ಸುದ್ದಿ ಮಾಡ್ತೀವಿ, ಪಾಪ ನಿಮ್ಗೂ ತಿಳ್ಕೊತೀರಾ, ಅದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಅದು ಸಂಬಂಧಪಟ್ಟಂತ ಅಧಿಕಾರಿಗಳು, ಮೇಲಧಿಕಾರಿಗಳು ವಿಷಯ ತಿಳಿಸಿ ಸರ್ ಅಷ್ಟೇ. ಅವ್ರು ಮಾಡೋದು ಬಿಡೋದು ಅವ್ರು. ನಮಸ್ಕಾರ ಮೇಡಮ್.
ಹಲೋ,
ಮೇಡಮ್ ನಮಸ್ಕಾರ, ನಾಗರಾಜ್ ಪ್ರಜಾವಾಣಿ.
ನಮಸ್ತೆ, ಹೇಳಿ.
ಮೇಡಮ್, ನಿಮ್ಮ ವ್ಯಾಪ್ತಿ ಸಂಬಂಧಪಟ್ಟಂಗೆ, ನಾರ್ಕೇಶ್ವರಿ ವ್ಯಾಪ್ತಿ ಸಂಬಂಧಪಟ್ಟಂಗೆ ತುಂಬಾನೇ ಮಣ್ಣಲ್ಲಿ ಹೊಡಿತಾ ಇದಾರೆ, ಹತ್ತಡಿ ನಾಟುಗಳನ್ನ ಮಣ್ಣು ಹೊಡಿತಾ ಇದಾರೆ ಕೊಡಗಳ್ಳಿ ಕೊಡಗಳ್ಳಿ ಮತ್ತೆ ಎಲ್ಲಾ ಗ್ರಾಮದಲ್ಲೂ ಕೂಡ ಅದೇ ತರ ಮಾಡ್ತಾ ಇದಾರೆ.
ಹಾಂ, ಎಲ್ಲಿ ಎಲ್ಲಿ
ತಾವು ಏನೋ ಜವಾಬ್ದಾರಿ ವಿಚಾರ ಹೇಳಿದ್ರೆ ಮೇಡಮ್?
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಕೊಡಗಳ್ಳಿಗೆ ಸಂಬಂಧಪಟ್ಟಾಗೆ ಎಲ್ಲಿ ಮಣ್ಣು ಹೊಡಿತಾ ಇರೋದು?
ಕೊಡಗಳ್ಳಿ ಕೆರೆ ಒಳಗಡೆನೆ.
ಹೌದಾ, ಸರಿ ಆಯಿತು, ನಾನು ಚೆಕ್ ಮಾಡ್ತಿರ್ತೀನಿ ಬಿಡಿ.
ಹ್ಮ್
ನನಗೆ ಗಮನಕ್ಕೆ ಬಂದಿರಲಿಲ್ಲ, ಚೆಕ್ ಮಾಡ್ತೀನಿ.
ಹ್ಮ್
ಕೆರೆ ಕೆರೆ ಮಣ್ಣು ಹೊಡಿತಾ ಇದ್ದಾರೆ ಅಂತನಾ?
ಹೌದು ಹೌದು, ಕೆರೆ ಮಣ್ಣು ಆಲ್ರೆಡಿ ಯಾರೋ ಒಬ್ರು ಎನ್ ಜಿ ಒ ಸದಸ್ಯರು ಬಂದು ಟೆಂಡರ್ ಕೇಳಿದಾಗ ಕೊಡ್ಲಿಲ್ಲ ಇವರು, ಆಯ್ತಾ?
ಹಾಂ, ಓಕೆ. ಹಾಂ
ಕಮರ್ಷಿಯಲ್ ಕೊಟ್ಕೊಳಕ್ಕೆ ಇದೆಲ್ಲ ಮಾಡ್ತಾ ಇದಾರೆ. ಪಿ ಡಿ ಅವ್ರು ಕೇಳಿದ್ರೆ ಇಲ್ಲ ಸರ್ ಹಂಗೇನು ಇಲ್ಲ ಅಂತಾರೆ.
ಹಾಂ.
ಸಂಬಂಧಪಟ್ಟಂತ ಇ ಒ ಕೇಳಿದ್ರೆ ಅವರು ಕೂಡ ಇದೇ ತರ ಅಂತಾರೆ. ಅಲ್ಲ, ಟೋಟಲ್ ಯಾರೇ ಅಂದ್ರು ಮೇಡಮ್, ಟೋಟಲ್ ಯಾರೇ ಅಂದ್ರು ಯಾಕಂತಾರೆ ಅನ್ನೋದೆಲ್ಲ ನಮ್ಗೆ ಗೊತ್ತಿರುತ್ತೆ.
ಇದು ಏನು ಗೊತ್ತಾ ಅಂದರೆ ಯಾಕಂದರೆ ಹಾಂ ಹೌದು ಹೌದು.
ರಾಜಕಾರಣಿಗಳ ಅಡಿಗಾಡ್ ಕೆಲಸದಲ್ಲಿ ಇರುವಂತವ್ರು ಪಾಪ ಆ ತರ ಅಂತಾರೆ, ಏನು ಮಾಡಕ್ಕಾಗಲ್ಲ. ಅದಕ್ಕೆ ತಮಗೆ ಗಮನಕ್ಕೆ ತಿಳಿಸಿ ಏನು ಮೇಡಮ್ ಈ ತರ ಆಗ್ತಿದೆ ಅಂತ.
ಹಾಂ ಸರಿ, ಹಾಂ ಸರಿ ಸರಿ ಆಯ್ತು.
ಆ ಈ ಜಸ್ಟ್
ಅದು ಈಗ ಈಗ ನಾವು ಕೇಳಬೇಕು ಅಂದರೆ ಪಿ ಡಿ ಒನಿಗೆ ಕಾಲ್ ಮಾಡಿ ಕೇಳ್ತಾ ಇದ್ದಿದ್ದು. ಸರಿ ಆಯಿತು, ನಮ್ಮ ವಿ ಎಸ್ನ ಕೇಳ್ತೀನಿ ಬಿಡಿ.
ಹೌದೌದು ಹೌದು. ಇಲ್ಲ, ಈಗ ಸುರೇಶ್ ಸರ್ ಹತ್ರ ಮಾತಾಡಿದೀನಿ ಇದೇ ತರ ವಿಚಾರಗಳು ಕೂಡ.
ಹಾಂ ಓಕೆ ಓಕೆ ಓಕೆ.
ಯಾಕೆಂದ್ರೆ ಎಲ್ಲಾ ಒಟ್ಟಾರೆ ಬರೋದು, ಕೊನೆಗೆ ಬರೋದು ಫೈನಲ್ ರಾಜಕೀಯ ವ್ಯಕ್ತಿಗಳ ಮೇಲೆ ಇರುವಂತ ಪ್ರಭಾವ. ಏನು ಮಾಡಕ್ಕಾಗಲ್ಲ. ನೀವು ಮತ್ತೆ ಅಧಿಕಾರಿಗಳು, ನಾವು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಮಾಧ್ಯಮದವರು.
ಹಾಂ ಸರ್.
ಸರಿ.
ಹಾಗಾಗಿ ದಯವಿಟ್ಟು ಒಂದ್ ಸ್ವಲ್ಪ ಗಮನ ಹರಿಸಿ ರೈತರಿಗೆ ಅನುಕೂಲ ಮಾಡ್ಕೊಡಿ ಅಷ್ಟೇ ಅಲ್ವೇ?
ಅದ ಅದೇ ಒಂದ್ಸರಿ ಗಮನ ಹರಿಸ್ತೀನಿ. ಓಕೆ, ಆಯ್ತು ಆಯ್ತು. ಹ್ಮ್, ಹೌದು, ನಿಜ ನಿಜ, ಖಂಡಿತ.
ಈಗ ಬಾವಿ ತೋಡ್ಬಿಟ್ಟಿದೆ ನೋಡಿ, ನಿಮ್ಗೆ ಒಂದು ವಿಡಿಯೋ ಕಳಿಸ್ಕೊಡ್ತೀನಿ ಮೇಡಮ್. ಕೊಡಗಳಿ ಗ್ರಾಮದಲ್ಲಿ ಇವ್ರಿಗೆ ಯಾರ ಭಯನೂ ಇಲ್ಲ, ರಾಜಕಾರಣಿಗಳ ಕೆಸರಾಟ ಅಷ್ಟೇ ಅವರು, ಅಧಿಕಾರಿಗಳು ಏನು ಕೇಳಲ್ಲ ಇವರು.
ಕಳ್ಸ್ಕೊಡಿ. ಹಾಂ, ನಾನೀಗ ಇದನ್ನು
ಪಾಪ ಅಧಿಕಾರಿಗಳು ನಿಷ್ಪ್ರಯೋಜಕವಾಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಇವತ್ತು ಬಂದಿದೆ ಮೇಡಮ್.
ಈಗ ನಾನು ಒಂದ್ಸರಿ ಚೆಕ್ ಮಾಡ್ತಿರ್ತೀನಿ.
ಓಕೆ.
ಎಲ್ಲಿ ಎಲ್ಲಿ ಇದು ಕೆರೆ ಬಿಟ್ಟು ಬಾಕಿ ಯಾವ್ದೋ ಹೇಳಿದ್ರಲ್ಲ?
ಕೊಡಗಳಿ ಕೊಡಗಳಿ ಗ್ರಾಮ, ಹನುಮಳ ಗ್ರಾಮ.
ಹ್ಮ್.
ಈಗ ಹನುಮಳದಲ್ಲಿ ಇದ್ದೀನಿ ಮೇಡಮ್ ಆಲ್ರೆಡಿ.
ಅಲ್ಲ, ಇನ್ನೊಂದು ಯಾವ್ದೋ ಹೇಳಿದ್ರು.
ಹನುಮಳಲ್ಲಿ ಆಲ್ರೆಡಿ ಇದ್ದೀನಿ ಮೇಡಮ್.
ಹನುಮನಹಳ್ಳಿ ಇದ್ದೀರ. ಸರಿ, ಇನ್ನೊಂದು ಯಾವ್ದೋ ಹೇಳಿದ್ರಲ್ಲ, ಆ, ಕೆರೆ ಬಿಟ್ಟು ಕೆರೆ ಬಿಟ್ಟು ಏನೋ ಬೇರೆ ಏನೋ ಹೇಳಿದ್ರಿ.
ಮೇಡಮ್ ಅದೇ ಮೇಡಮ್,
ಅದೇನೋ ಬಾವಿ ತೋಡ್ತಾ ಇದಾರೆ ಅಂತನಾ?
ಕೆರೆ ಒಳಗಡೆ ಬಾವಿ ತೋಡೋದಕ್ಕೆ ಕೊಡ್ಬಿಟ್ಟಿದ್ದಾರೆ ಕೊಡಗಳಿ.
ಓ, ಹಂಗೆ ಹಂಗೆ ಹಂಗೆ, ಸರಿ ಸರಿ.
ಹ್ಮ್ ಹ್ಮ್.